ದೇವೇಗೌಡರು ಪ್ರಧಾನಮಂತ್ರಿ ಆಗಬೇಕಾದ್ರೂ ಕೂಡ ಕಾರಣಕರ್ತರು ಇವರು ಒಬ್ಬರು. ಲೋಕಸಭೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇದ್ದಾನೆ, ನಿಮ್ಮ ಕ್ಷೇತ್ರದಲ್ಲೇ ಗೆದ್ದಿದ್ದದು ಮೇಟಿಯವರು. ಅವರು ಒಂದ್ಸಾರಿ 96ರಲ್ಲಿ ನಾವು ಸರ್ವೆ ಮಾಡಿಸಿದ್ದು, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಸರ್ವೆ ಮಾಡಿಸಿದ್ದು. ಮೇಟಿಯವರು ನಿಂತ್ಕೊಂಡ್ರೆ ಗೆಲ್ತಾರೆ ಅಂತ ಬಂತು ಸರ್ವೆನಲ್ಲಿ. ದೇವೇಗೌಡರು ಆಗ ಮುಖ್ಯಮಂತ್ರಿಯಾಗಿದ್ದರು, ನಾನು ಹಣಕಾಸಿನ ಮಂತ್ರಿಯಾಗಿದ್ದೆ, ಇವರು ಕೂಡ ಅರಣ್ಯ ಮಂತ್ರಿಯಾಗಿದ್ದರು. ದೇವೇಗೌಡರು ಹೇಳಿದ್ರು, ಮೇಟಿಯವ್ರನ್ನ ನೀನು ಒಪ್ಸಪ್ಪ ಅಂತ ಹೇಳಿದ್ರು. ಮೇಟಿಯವ್ರನ್ನ ಕರೆದು ಹೇಳಿದೆ ನಾನು, ನೋಡಪ್ಪ ನೀನು ಲೋಕಸಭೆಗೆ ನಿಂತ್ಕೋಬೇಕು, ಮಂತ್ರಿಗಿರಿಗೆ ರಾಜೀನಾಮೆ ಕೊಡಬೇಕಾಗ್ತದೆ ಅಂತ ಹೇಳಿದೆ. ನೀವು ಹೇಳಿದ್ಮೇಲೆ ಆಯ್ತು ಸರ್ ಅಂತಂದ್ರು. ಆಮೇಲೆ ಹಿಂದ್ಗಡೆ ಹೇಳ್ಕೊಂಡಿದ್ರು, ನನಗೆ ಇಂಗ್ಲೀಷು ಬರಲ್ಲ, ಹಿಂದಿನೂ ಬರಲ್ಲ, ನಾನು ಏನ್ ಮಾಡ್ಲಿ ಹೋಗಿ ಲೋಕಸಭೆಗೆ ಅಂತ ಹೇಳ್ತಾ ಇದ್ರು. ಆದರೂ ಕೂಡ ನಾನು ಹೇಳ್ದೆ ಅಂತೇಳಿ ಒಂದು ಚಕಾರನು ಎದ್ದೇನೆ ಒಪ್ಕೊಬಿಟ್ರು. ಅವರು ಲೋಕಸಭೆಗೆ ನಿಲ್ಲಿಸಿದು, ಲೋಕಸಭೆಯಲ್ಲಿ ಗೆದ್ದರು, ಲೋಕಸಭಾ ಸದಸ್ಯರಾಗಿದ್ದರು. ದೇವೇಗೌಡರು ಪ್ರಧಾನಮಂತ್ರಿ ಆಗ್ಬೇಕಾದ್ರೂ ಕೂಡ ಕಾರಣಕರ್ತರು ಇವರು ಒಬ್ಬರು. ಲೋಕಸಭೆ ಬಾಗಲಕೋಟೆ ಗದ್ದಿಗೌಡ ಇಲ್ಲೇ ಇದ್ದಾನೆ, ನಿಮ್ಮ ಕ್ಷೇತ್ರದಲ್ಲೇ ಗೆದ್ದಿದ್ದದು ಮೇಟಿಯವರು. ಅಲ್ಲಿ ಗೆಲ್ಲಬೇಕಾದ್ರೆ ಕಷ್ಟ, ಜನಾನುರಾಗಿಗಳಾಗಿದ್ರು ಮಾತ್ರ ಕಷ್ಟ, ಗೆಲ್ಲಿಕ್ಕೆ ಸಾಧ್ಯ ಆಗ್ತದೆ. ಅವರ ಜನಪ್ರಿಯತೆ ಎಷ್ಟು ಮಟ್ಟಿಗೆ ಇತ್ತು ಅಂತಂದ್ರೆ, ಬಾಗಲಕೋಟೆನಲ್ಲಿ ಒಬ್ಬ ಕುರುಬರವನು ಗೆಲ್ಲದಿದೆಯಲ್ಲ, ಅಷ್ಟು ಸುಲಭದ ಕೆಲಸ ಅಲ್ಲ. ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಅಷ್ಟು ಸುಲಭದ ಕೆಲಸ ಅಲ್ಲ. ಆದರೂ ಕೂಡ ಗೆದ್ದಿದ್ರು. ಅದು ಏನ್ ತೋರಿಸುತ್ತೆ ಅಂತಂದ್ರೆ, ಅವರು ಜನಾನುರಾಗಿಗಳಾಗಿದ್ರು, ಜನಪ್ರಿಯರಾಗಿದ್ರು, ಮತ್ತೆ ಎಲ್ಲ ಜನರನ್ನು ಕೊಂಡೋಗ್ತಕ್ಕಂಥ ಒಂದು ಶಕ್ತಿ ಅವರಿಗೆ ಇತ್ತು. ಅದಕ್ಕಾಗಿ ಒಬ್ಬ ಸಂಭಾವಿತ ರಾಜಕಾರಣಿ ಅಂತಂದ್ರೆ ಅತಿಶಯೋಕ್ತಿ ಆಗಲಾರದು. ಎಲ್ಲರ ಜೊತೆಲೂ ಚೆನ್ನಾಗಿರ್ತಿದ್ರು, ನಮ್ಮ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು. ನಾನು ಹೇಳ್ದಾಗ ಕೇಳ್ತಿದ್ರು ಅಂತಿಮವಾಗಿ, ಆದ್ರೆ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು, ಅವ್ರ ವೈರಿಗಳ ಜೊತೆಲೂ ಚೆನ್ನಾಗಿರ್ತಿದ್ರು. ಅಂತ ಒಬ್ಬ ವಿಶಿಷ್ಟವಾದಂಥ ಗುಣ ಇದ್ದಂಥ ಒಬ್ಬ ರಾಜಕಾರಣಿ, ಪಂಚಾಯತಿ ಚೇರ್ಮನ್ ಆಗಿ, APMC ಅಧ್ಯಕ್ಷರಾಗಿ, ಮಂತ್ರಿ ಸ್ಥಾನ ಅಲಂಕರಿಸೋದಿದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ಹಂತ ಹಂತವಾಗಿ ಮೆಟ್ಲುಗಳನ್ನು ಏರ್ಕೊಂಡು ಮೇಲಕ್ಕೆ ಬಂದಿದ್ದಂಥವ್ರು ಅವರು ಎಲ್ಲ, ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಬಹುಶಃ ನನಗೆ ಒಂದಿನ ಈ ಸಾರಿ ಗೆದ್ದ ಮೇಲೆ ಅಷ್ಟು ಒಂದು ಬರ್ತಾ ಇರಲಿಲ್ಲ ಮೇಟಿಯವರು, ಬಹಳ ಅಪರೂಪವಾಗಿ ಬರ್ತಿದ್ರು. ನಾನು ಶೆಟ್ರ್ ಜೊತೆಲಿ ಬರೋರು, ಬಂದು ಯಾವುದೇ ಏನಾದ್ರು ಕೆಲಸ, ಇಂಪಾರ್ಟೆಂಟ್ ಕೆಲಸ ಇದ್ರೆ ಮಾತ್ರ ಬರೋರು, ಅದರ್ವೈಸ್ ಬರ್ತಾ ಇರಲಿಲ್ಲ. ಸೊ ಅಂತ ಒಬ್ಬ ವಿರಳ ವ್ಯಕ್ತಿಯನ್ನ ಕಳ್ಕೊಂಡಿದ್ದೀವಿ ನಾವು. ಇದರಿಂದ ರಾಜಕೀಯ ಕ್ಷೇತ್ರಕ್ಕೆ ನಷ್ಟ ಆಗಿದೆ, ವೈಯಕ್ತಿಕವಾಗಿ ನನಗೂ ನಷ್ಟ ಆಗಿದೆ. ಬಹುಶಃ ನನ್ನ ಫಾಲೋಯರ್ಸ್ಗಳಲ್ಲಿ, ನನ್ನನ್ನು ಅನುಸರಿಸ್ತಿದ್ದವರಲ್ಲಿ ಅಗ್ರಗಣ್ಯರಲ್ಲಿ ಇವರು ಒಬ್ರು ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಬಟ್ ಬಹಳ ದುರಾಸೆ ಇದ್ದಂಥ ವ್ಯಕ್ತಿ ಅಲ್ಲ, ಆಸೆ ಇದ್ದಂಥ ವ್ಯಕ್ತಿನೂ ಅಲ್ಲ, ಅಪ್ರಾಮಾಣಿಕ ವ್ಯಕ್ತಿಯೂ ಅಂತೂ ಅಲ್ಲ, ಆಸ್ತಿ ಮಾಡಬೇಕು ಅಂತಕ್ಕಂಥ ಗುಣ ಇದ್ದಂಥ ವ್ಯಕ್ತಿನೂ ಅಲ್ಲ. ಅಂತ ವ್ಯಕ್ತಿಯನ್ನ ಇವತ್ತು ಈ ನಾಡು ಕಳ್ಕೊಂಡಿದೆ. ಬಾಗಲಕೋಟೆ ಬಡವಾಗಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಬಹಳ ಬಡವಾಗಿದೆ. ಅಂತ ವ್ಯಕ್ತಿಯನ್ನ ಇವತ್ತು ನಾವು ಕಳ್ಕೊಂಡಿರ್ತಕ್ಕಂಥದ್ದು ಬಹಳ ದುಃಖವನ್ನು ತರ್ತಕ್ಕಂಥ ವಿಚಾರ. ನನಗೇ ಬಹಳ ದುಃಖ ತರಬೇಕಾದ್ರೆ ಅವ್ರ ಕುಟುಂಬ ವರ್ಗದವ್ರಿಗೆ ಇನ್ನೂ ಹೆಚ್ಚಿನ ದುಃಖವನ್ನು ತರ್ತಕ್ಕಂಥ ಕೆಲಸ ಮಾಡ್ತಾರೆ. ಅವರ ಅಭಿಮಾನಿಗಳಿಗೆ, ಅವರ ಸ್ನೇಹಿತರಿಗೆ ಬಹಳ ದುಃಖವನ್ನು ತಂದಿದೆ. ಅಂಥದ್ರಲ್ಲಿ ಅವರ ಕುಟುಂಬ ವರ್ಗದವರು ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ನಾವು ಇದಕ್ಕಿಂತ ಇನ್ನೂ ಏನು ಜಾಸ್ತಿ ಹೇಳಕ್ಕಾಗಲ್ಲ. ಪ್ರಾರ್ಥನೆ ಮಾಡ್ತೇನೆ, ದೇವರು ಅವರಿಗೆ ಶಕ್ತಿ ಕೊಡ್ಲಿ, ಅವರಿಗೆ ಚಿರಶಾಂತಿ ದೊರಕಲಿ. ಈ ಹುಟ್ಟು ಆಕಸ್ಮಿಕ, ಸಾವು ಖಚಿತ, ಸಾವು ಖಚಿತ. ಈ ಎರಡರ ಮಧ್ಯೆ ಇದೆಯಲ್ಲ ಜೀವನ, ಹುಟ್ಟಿನಿಂದ ಸಾವಿನವರೆಗೆ. ಆಗ ತನ್ನ ಜೀವನವನ್ನ ಸಾರ್ಥಕ ಮಾಡಿಸ್ಕೊಂಡಿದ್ದಾನ ಅಂತಕ್ಕಂಥದ್ದು ಬಹಳ ಮುಖ್ಯ. ಮೇಟಿಯವರು ತಮ್ಮ ಜೀವನವನ್ನ ಸಾರ್ಥಕ ಮಾಡ್ಕೊಂಡಿದ್ದಾರೆ.
ಸಾರ್ಥಕ ಜೀವನವನ್ನು ಬಿಟ್ಟು ಹೋಗಿದ್ದಾರೆ. ಅವರು ನಡೆದಂಥ ದಾರಿ ಮತ್ತೆ ಬೇರೆ ಅವರ ಆದರ್ಶಗಳು, ಅವರ ಜೀವನದಲ್ಲಿದ್ದಂಥ ಆದರ್ಶಗಳು ಬೇರೆಯವರಿಗೆ ಬರಲಿ, ಅವರು ಮುಂದಿನ ದಾರಿ ಆಗಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರ ಸಾವು ದುಃಖ, ಪಾಪ ಇನ್ನೊಬ್ಬ ಮೇಟಿ ಹುಟ್ಟೋದು ಕಷ್ಟ, ಮೇಟಿಗೆ ಮೇಟಿನೇ ಸಾಟಿ. ಅಂಥವ್ರನ್ನು ನಾವು ಕಂಡಿದ್ದೀವಿ. ಅವರ ನಿಮ್ಮೆಲ್ಲರ ಆಶೀರ್ವಾದದಿಂದ ಅವರು ರಾಜಕೀಯವಾಗಿ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಒಂದು ಸಾಮಾನ್ಯ ಕುಟುಂಬದಲ್ಲಿ ಬಂದಂಥವರು ಇಷ್ಟು ಎತ್ತರಕ್ಕೆ ರಾಜಕೀಯವಾಗಿ ಬೆಳಿಬೇಕಾದ್ರೆ, ರಾಜ್ಯ ಮಟ್ಟದ ರಾಜಕಾರಣದಲ್ಲಿ ಬೆಳಿಬೇಕಾದ್ರೆ ಒಳ್ಳೆ ನಡವಳಿಕೆ ಇರಬೇಕು, ಜನರ ಪ್ರೀತಿ ವಿಶ್ವಾಸ ಗಳಿಸಿರಬೇಕು, ಜನಪ್ರಿಯರಾಗಿರ್ಬೇಕು. ಒಬ್ಬ ಜನಪ್ರಿಯ ರಾಜಕಾರಣಿಯನ್ನ ಇವತ್ತು ಈ ಭಾಗದ ಜನ ಕಳ್ಕೊಂಡಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾರೆ. ಇದು ನಷ್ಟ ಅವ್ರ ಕುಟುಂಬಕ್ಕಲ್ಲ, ಈ ಜಿಲ್ಲೆಗೆ, ಈ ಭಾಗಕ್ಕೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಷ್ಟೊಂದು ಸಂಭಾವಿತ ವ್ಯಕ್ತಿ ರಾಜಕಾರಣದಲ್ಲಿ, ಸರಳ ಸಜ್ಜನಿಕೆಯ ವ್ಯಕ್ತಿ, ಅಂಥ ವ್ಯಕ್ತಿಯನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ರಿಗೂ ನಮಸ್ಕಾರ.